ಹೇಳ್ತೀನಿ ಕೇಳ್ಕೊಳ್ಳಿ ಚೆನ್ನಾಗಿ ಒಟ್ಟು ಪ್ರಕಾಶ್ ಒಂದು ಮನೆ ಬಂದ್ಬಿಟ್ಟು ಬಾಡಿಗೆ ಮನೆ ಸಂಜೆ ನಗರದಲ್ಲಿ ತಗೊಳ್ತೇನೆ ಅದನ್ನ ಸ್ವಂತ ಮನೆ ಅಂದ್ಬಿಟ್ಟು ದೊಡ್ಡ ಗ್ರೂಪ್ ಪ್ರವೇಶ ಮಾಡಿ ಎಲ್ಲಾರು ಕೊಟ್ಟು ಪೂಜೆಗಳು ಮಾಡಿ ಏ ತಗೊಂಡ್ಬಿಟ್ಟಿನಿ ಅಂತ ಹೇಳ್ತಾರೆ ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ದಯವಿಟ್ಟು ಡಾಕ್ಯುಮೆಂಟ್ ಕಳ್ಸಿಕೊಡ್ತೀನಿ ಪಾಪ ಮನೆ ಬಾಡಿಗೆ ಕೊಟ್ಟಿರೋರಿಗೆ ಐದು ವರ್ಷ ಅವ್ರ ಬಾಡಿಗೆ ಕೊಡದೆ ಅವ್ರನ್ನ ಟ್ರೆಕ್ಕಿಂಗ್ ಮಾಡಿ ಅವ್ರಿಗೆ ಹಿಂದೆ ಕಾಟ ಕೊಟ್ಟಿದ್ದಾರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರೋ ಡಾಕ್ಯುಮೆಂಟ್ಸ್ ಇದೆ ಕೋರ್ಟಲ್ಲಿ ಕೇಸ್ ಹಾಕಿರೋ ಡಾಕ್ಯುಮೆಂಟ್ಸ್ ಇದೆ ಇವಾಗ ಕೋರ್ಟ್ ಕೋರ್ಟಲ್ಲಿ ಕೇಸ್ ಆಗಿ ಕೋರ್ಟಲ್ಲಿ ತೀರ್ಮಾನ ಆಗಿ ಇವಾಗ ಅವ್ರನ್ನ ಮನೆಯಿಂದ ಆಚೆ ಹಾಕ್ಬಿಟ್ಟಾರ ಇವಾಗ ಬೇರೆ ಮನೆಗೆ ಹೋಗ್ತಾ ಇರ್ಬೇಕು ಇವಾಗ ಸುಕ್ಕು ಮಾಡಿ ಟೈಮ್ ಕೊಟ್ಬಿಟ್ಟಿದ್ದಾರೆ ಹಾಕೋದಕ್ಕೆ ಈ ತರ ಅದನ್ನು ಸುಳ್ಳುಗಾರಂತೆ ಇವತ್ತು ಸಿಎಂ ಮಹರ್ಸಿ ನಾಥ್ ಬಗ್ಗೆ ನಾವೆಲ್ಲರೂ ಅವ್ರ ಹೆಸರು ತೀವ್ ಸಿ ಎಂ ಅಂತ ನಾವು ಹೇಳ್ತೀವಿ ಇಸ್ ಒಳ್ಳೆ ಮನುಷ್ಯ ನಾವು ಯಾರನ್ನು ಇವಾಗ ನಮ್ಮ ಆಪೋಸಿಷನ್ ಪಾರ್ಟಿ ಆದ್ರೂ ನಾವು ಅವ್ರ ಮೇಲೆ ಆರೋಪಗಳಿಂದ ಆರೋಪಗಳು ಮಾಡ್ತೀವಿ ಇಂತ ಮಾಡಿದ್ರು ಅಂತ ಸಿ ಎಂ ಮಹರ್ಸಿಥ ಒಳ್ಳೆ ಮನುಷ್ಯ ಸಿ ಎಂ ಆರ್ ಶ್ರೀನಾಥ್ ನ ವಶೀಕರಣ ಮಾಡ್ಕೊಂಡು ಪಾಪ ಇವಾಗ ಸಿ ಎಂ ಆರ್ ಶ್ರೀನಾಥ್ ನ ಹಾಲ್ ಮಾಡ್ತಾವೆ ನನಗೆ ಎಂ ಆರ್ ಶ್ರೀನಾಥ್ ತುಂಬಾ ಕ್ಲೋಸ್ ನನಗೆ ತುಂಬಾ ಆತ್ಮೀಯ ನಮ್ಮ ಸ್ವಂತ ಅಣ್ಣ ತರ ನೋಡ್ತೀನಿ ನಾನು ತುಂಬಾ ಆತ್ಮೀಯ ಇದ್ರು ನಾನು ಸ್ವಂತ ಅಣ್ಣ ತರ ನೋಡ್ತೀನಿ ಅವ್ನ ಆದ್ರೆ ಅವ್ರನ್ನ ವಶೀನಕರಣ ಮಾಡ್ಕೊಂಡು ಇವಾಗ ಸಿ ಎಂ ಆರ್ ಶ್ರೀನಾಥ್ ಅವ್ರನ್ನ ಮೋಸ ಮಾಡ್ತಾವ್ರೆ ಸಿ ಎಂ ಆರ್ ಶ್ರೀನಾಥ್ನ ಹುಷಾರಾಗಿರ್ಬೇಕು ನಾಳೆ ನೀವೇ ಯೋಚನೆ ಮಾಡಿ ಮನೆ ಬಾಡಿಗೆ ತಗೊಂಡು ಬಾಡಿಗೆ ಕಟ್ಟ್ರೆ ಅವ್ರನ್ನ ಆಚೆ ಹಾಕಿದಾರೆ ಅಂದ್ರೆ ಯಾವ ಮಟ್ಟಕ್ಕೆ ಅಂತ ನೀವೇ ಇಲ್ಲಿ ಇಂತ ಮನುಷ್ಯನ ನಂಬೋದ ಬೇಕಂದ್ರೆ ಡಾಕ್ಯುಮೆಂಟ್ಸ್ ಇದೆ ನನ್ನ ಹತ್ರ ಡಾಕ್ಯುಮೆಂಟ್ಸ್ ನಿಮ್ಗೆ ಇವಾಗ ಯಾರಾದ್ರೂ ಒಬ್ಬರು ಫಾರ್ವರ್ಡ್ ಮಾಡ್ತೀನಿ ನಾನು ನಿಮಗೆ ಫಾರ್ವರ್ಡ್ ಇವಾಗ ಡಾಕ್ಯುಮೆಂಟ್ಸ್ ನಿಮಗೆ ಫಾರ್ವರ್ಡ್ ಮಾಡ್ತೀನಿ ಅಂತ ಎಲ್ಲರಿಗೂ ಊರಲ್ಲಿ ತೋರಿಸ್ತೀನಿ ನೀವು ನಿಮ್ಗೆ ಫಾರ್ವರ್ಡ್ ಮಾಡ್ತೀನಿ ಎಲ್ಲ ಡಾಕ್ಯುಮೆಂಟ್ಸ್ ನಿಮಗೆ ಫಾರ್ವರ್ಡ್ ಮಾಡ್ತೀನಿ ಕೋರ್ಟಿಂದ ಆದೇಶ ಹಾಕಿ ಆಸೆ ಹಾಕಿದ್ದಾರೆ ಇವಾಗ ಇದು ಯಾವ ನ್ಯಾಯ ನೀವೇ ದೊಡ್ಡ ಇದೆಯಾ ನೀವೇ ನ್ಯಾಯ ಈ ತರ ಮಾಡ್ತಾರೆ ಸುಳ್ಳಿಗೆ ಏನಾದರೂ ಒಬ್ಬರು ಓನರ್ ಇದಾರೆ ಕರ್ನಾಟಕದಲ್ಲಿ ಇದ್ರೆ ಅದು ಒರ್ತೂರು ಪ್ರಕಾಶ್ ಅದಕ್ಕೆ ಚೇರ್ಮನ್ ಮಾಡ್ಬೋದು ಪರವಾಗಿಲ್ಲ ತೊಂದರೆ ಏನೂ ಇಲ್ಲ ಸುಳ್ಳಿಗೆ ಚೇರ್ಮನ್ ಒರ್ತೂರ್ ಪ್ರಕಾಶ್ ಅವ್ರನ್ನ ಮಾಡ್ಬೋದು ಅಂತ